ನಮಸ್ತೆ, ನಾನು ಡಾಕ್ಟರ್ ಅಕ್ಷತಾ, ayurveda ವೈದ್ಯೆ. ಹಿಂದೆ ನಾವು ತಿಳ್ಕೊಂಡಿರುವಂತದ್ದು ayurveda ಪದ್ಧತಿ ಹೇಗೆ, ಅದರಲ್ಲಿ ಯಾವೆಲ್ಲ ಭಾಗಗಳು ಬರ್ತದೆ ಅಂತ ನೋಡಿದ್ವಿ. ಅದೇ ರೀತಿಯಾಗಿ ಈಗ ಆಯುರ್ವೇದದಲ್ಲಿ ಮುಖ್ಯ ಭಾಗಗಳಾದ ಅಂದ್ರೆ ಪಂಚಕರ್ಮ ಐದು ಭಾಗದ ಚಿಕಿತ್ಸೆ ಕುರಿತಾಗಿ ನಾನು ನಿಮ್ಗೆ ಹೇಳಿದ್ದೆ ಆಲ್ರೆಡಿ. ಆ ಐದು ಭಾಗಗಳಂದ್ರೆ ವಮನ, ವಿರೇಚನ, ಬಸ್ತಿ, ನಸ್ಯ, ರಕ್ತಮೋಕ್ಷಣ. ಮೊದ್ಲಿಗೆ ಬರುವಂತದ್ದು ವಮನ ಚಿಕಿತ್ಸಾ ಅಂತ ಹೇಳ್ತಾರೆ. ಏನಪ್ಪಾ ಇದು ವಮನ ಚಿಕಿತ್ಸಾ ಅಂತಂದ್ರೆ ಔಷಧಯುಕ್ತ ದ್ರವ್ಯಗಳನ್ನ ಬಾಯ ಮೂಲಕ ಕೊಡುವಂಥದ್ದು, ಕೊಟ್ಟು ಆ ಒಂದು ವಾಂತಿಯನ್ನ ವಾಂತಿಯ ಕ್ರಿಯೆಯನ್ನ ಮಾಡಿಸುವಂಥದ್ದು. ಈ ಒಂದು ಚಿಕಿತ್ಸೆಯು ಮುಖ್ಯವಾಗಿ ನಮ್ಮ ದೇಹದಲ್ಲಿ ಕಲುಷಿತಗೊಂಡಂತಹ ಕಫ ದೋಷಕ್ಕೆ, ಕಫ ಸಂಬಂಧಪಟ್ಟ ದೋಷಗಳಲ್ಲಿ ನಾವು ಈ ಚಿಕಿತ್ಸೆಯನ್ನ ಮಾಡ್ತೀವಿ. ಅಥವಾ ಕಫದ ಜೊತೆಗೆ ವಾತ ಪಿತ್ತ ದೋಷಗಳಿದ್ದಾಗೂ ಕೂಡ ನಾವು ಈ ಚಿಕಿತ್ಸೆಯನ್ನ ಮಾಡುವಂಥದ್ದು. ಇದು ವಮನ ಚಿಕಿತ್ಸಾ ಅಂತ ಹೇಳ್ತಾರೆ. ನಂತರ ವಿರೇಚನ ಚಿಕಿತ್ಸಾ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿನೂ ಕೂಡ ಔಷಧಯುಕ್ತ ದ್ರವ್ಯಗಳನ್ನ ಕೊಡುವುದು, ಹಾಗೆ ಅದನ್ನ ಬೇದಿಯ ಮೂಲಕ ನಾವು ದೋಷಗಳನ್ನ, ಕಲುಷಿತಗೊಂಡಂತಹ ದೋಷಗಳನ್ನ ಹೊರ ಹಾಕೋದಕ್ಕೆ ವಿರೇಚನ ಚಿಕಿತ್ಸಾ ಅಂತ ಹೇಳ್ತಾರೆ. ಇದು ಮುಖ್ಯವಾಗಿ ನಮ್ಮ ದೇಹದಲ್ಲಿ ಪಿತ್ತ ದೋಷ ಒಂದು ಪ್ರಕುಪಿತಗೊಂಡಾಗ ಅಥವಾ ಪಿತ್ತ ವಿಕೃತಿ ಇದ್ದಾಗ ನಾವು ಈ ಚಿಕಿತ್ಸೆಯನ್ನ ಮಾಡಬಹುದು ಅಂತ ಹೇಳ್ತಾರೆ. ನೆಕ್ಸ್ಟ್ ಬಸ್ತಿ ಚಿಕಿತ್ಸಾ ಅಂದ್ರೆ ಗುದದ್ವಾರದ ಮುಖೇನ ನಾವು ಔಷಧಯುಕ್ತ ದ್ರವ್ಯವನ್ನ ನಿಯಮಿತ ಪ್ರಮಾಣದಲ್ಲಿ ಕೊಡುವಂಥದ್ದು. ಅಂದ್ರೆ ಇದ್ರಲ್ಲೂ ಕೂಡ ಆಸ್ಥಾಪನ, ಅನುವಾಸನ ಅಂತ ಹೇಳಿದ್ದಾರೆ. ಈ ಒಂದು ಚಿಕಿತ್ಸೆಯು ಮುಖ್ಯವಾಗಿ ನಮ್ಮ ಬಾಡಿಯಲ್ಲಿ ವಾತದೋಷ ಕಲುಷಿತಗೊಂಡಾಗ ಆ ವಾತವನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಕೊಡುವಂಥದ್ದು ಅಂತ ಹೇಳ್ತಾರೆ. ಅದಲ್ಲದೆ ಈ ಚಿಕಿತ್ಸೆಗೆ ತುಂಬಾನೇ ಪ್ರಾಮುಖ್ಯತೆಯನ್ನ ಕೊಟ್ಟಿದ್ದಾರೆ. ಇದಕ್ಕೆ ಅರ್ಧ ಚಿಕಿತ್ಸಾ ಅನ್ನೋ ಹೆಸರನ್ನು ಕೂಡ ಅವರು ಹೇಳಿದ್ದಾರೆ. ನಂತರ ಬರುವುದು ನಸ್ಯ ಚಿಕಿತ್ಸಾ. ಅಂದ್ರೆ ಮೂಗಿನ ಎರಡೂ ಹೊಳ್ಳೆಗಳಲ್ಲಿ ಔಷಧಯುಕ್ತ ದ್ರವ್ಯಗಳನ್ನ ಹಾಕುವಂಥದ್ದು ಅಥವಾ ತುಪ್ಪ ಹಾಕುವಂಥದ್ದು, ಎಣ್ಣೆ ಪ ದ್ರವ್ಯಗಳನ್ನ ಹಾಕುವಂಥದ್ದು, ನಿಗ ನಿಗಮಿತ ಪ್ರಮಾಣದಲ್ಲಿ ಇದನ್ನ ಹಾಕ್ಬಿಟ್ಟು ನಮ್ಮ ಒಂದು ಕುತ್ತಿಗೆ ಮೇಲ್ಭಾಗದಿಂದ ಬರುವಂತಹ ಏನ್ ಡಿಸೀಸಸ್ ಇರುತ್ತೆ ಆ ಡಿಸೀಸ್ಗಳಲ್ಲಿ ಇದನ್ನ ಮುಖ್ಯವಾಗಿ ಅಳವಡಿಸ್ಕೊಳ್ಳುವಂಥದ್ದು, ಇದು ನಸ್ಯ ಚಿಕಿತ್ಸೆ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಬರುವಂತದ್ದು ರಕ್ತ ಮೋಕ್ಷಣ. ರಕ್ತದ ಮೋಕ್ಷಣ ಅಂದ್ರೆ ರಕ್ತವನ್ನ ಹೊರ ಹಾಕುವಂಥದ್ದು. ಏನಪ್ಪಾ, ಇದು ಕೂಡ ಪಂಚದ ಒಂದು ಪಂಚಕರ್ಮದ ಒಂದು ಭಾಗವಾಗಿದ್ದು ನಮ್ಮ ದೇಹದಲ್ಲಿ ಕಲುಷಿತಗೊಂಡಂತಹ ರಕ್ತವನ್ನ ಹೊರ ಹಾಕ್ಲಿಕ್ಕೆ ಇರುವಂತಹ ಚಿಕಿತ್ಸೆ. ಸೊ ಮುಖ್ಯವಾಗಿ ಎಲ್ಲೆಲ್ಲ ರಕ್ತ ದೂಷಿತ ನಮ್ಮ ಬಾಡಿಯಲ್ಲಿ ಇರುತ್ತೋ ಆ ಒಂದು ಕಂಡೀಷನ್ಸ್ ಅಲ್ಲಿ ನಾವು ಈ ಚಿಕಿತ್ಸೆಯನ್ನ ಅಳವಡಿಸ್ಕೊಳ್ಬಹುದು ಅಂತ ಹೇಳಿದ್ದಾರೆ. ಹೀಗೆ ನಮ್ಮ ಒಂದು ayurveda ವೈದ್ಯಕೀಯ ಪದ್ಧತಿಯಲ್ಲಿ ಈ ಒಂದು ವಿಧ ವಿಧವಾದ ಚಿಕಿತ್ಸಾ ಪದ್ಧತಿಗಳಾಗಿರ್ಬೋದು ಅಥವಾ ಪಂಚಕರ್ಮದ ಚಿಕಿತ್ಸಾ ವಿಭಾಗಗಳಾಗಿರ್ಬೋದು, ಇದರ ಅರಿವುಗಳನ್ನ ತಿಳ್ಕೊಂಡು ನಾವು ಚಿಕಿತ್ಸೆಯನ್ನ ಪಡೆಯುವುದು ಮುಖ್ಯ ಆಗ್ತದೆ ಅಂತ ಹೇಳ್ತೀವಿ.